ಗೂಳಿ ಮತ್ತು ಕೋಣ ಗೆಳೆತನದ ಕಥೆ. ಹಳ್ಳಿಯೊಂದರಲ್ಲಿ ದಟ್ಟವಾದ ಕಾಡಿನ ಮಧ್ಯೆ ಒಂದು ದೊಡ್ಡ ಕೋಣವಿತ್ತು. ಅದರ ಹೆಸರು ಕೋಣಪ್ಪ. ಅದು ಬಲಿಷ್ಠವಾಗಿತ್ತು. ದೊಡ್ಡ ಕೊಂಬುಗಳೊಂದಿಗೆ ಎಲ್ಲರಿಗೂ ಭಯವನ್ನುಂಟುಮಾಡುತ್ತಿತ್ತು. ಆದರೆ ಕೋಣಪ್ಪನಿಗೆ ಒಂದು ದುಃಖವಿತ್ತು. ಅದು ಏಕಾಂಗಿಯಾಗಿತ್ತು. ಯಾರೂ ಅದರೊಂದಿಗೆ ಆಟವಾಡಲು ಬರುತ್ತಿರಲಿಲ್ಲ. ಎಲ್ಲಾ ಪ್ರಾಣಿಗಳು ಅದರಿಂದ ದೂರವಿರುತ್ತಿದ್ದವು. ಒಂದು ದಿನ ಕಾಡಿನಲ್ಲಿ ಒಂದು ಸಣ್ಣ ಗೂಳಿ ವಾಸಿಸುತ್ತಿತ್ತು. ಅದರ ಹೆಸರು ಗೂಳಿ ಚಿಕ್ಕಪ್ಪ. ಗೂಳಿ ತುಂಬಾ ಚುರುಕಾಗಿತ್ತು. ಎಲ್ಲೆಡೆ ಓಡಾಡಿ ಆಟವಾಡುತ್ತಿತ್ತು. ಆದರೆ ಅದಕ್ಕೂ ಸ್ನೇಹಿತರಿಲ್ಲ. ಎಲ್ಲರೂ ಅದನ್ನು ಸಣ್ಣವನು ಎಂದು ಕಡೆಗಣಿಸುತ್ತಿದ್ದರು. ಒಮ್ಮೆ ಗೂಳಿ ಚಿಕ್ಕಪ್ಪ ಕಾಡಿನಲ್ಲಿ ಆಡುತ್ತಿದ್ದಾಗ ದೊಡ್ಡ ಮರದಡಿಯಲ್ಲಿ ಕೋಣಪ್ಪ ಕುಳಿತಿರುವುದನ್ನು ನೋಡಿತು. ಕೋಣಪ್ಪ ದುಃಖದಿಂದ ಕಾಣುತ್ತಿತ್ತು. "ಏನಯ್ಯಾ, ನೀನು ಏಕೆ ಇಷ್ಟು ದುಃಖದಲ್ಲಿದ್ದೀಯಾ?" ಎಂದು ಗೂಳಿ ಕೇಳಿತು. ಕೋಣಪ್ಪ ಆಶ್ಚರ್ಯದಿಂದ ನೋಡಿ, "ನಾನು ದೊಡ್ಡವನು. ಎಲ್ಲರೂ ನನ್ನನ್ನು ಹೆದರಿಕೊಂಡು ಓಡುತ್ತಾರೆ. ನನಗೆ ಗೆಳೆಯನಿಲ್ಲ" ಎಂದಿತು. ಗೂಳಿ ನಕ್ಕು, "ನಾನು ಸಣ್ಣವನು. ಆದರೆ ನಾನು ನಿನ್ನ ಗೆಳೆಯನಾಗುತ್ತೇನೆ. ಬಾ, ಆಟವಾಡೋಣ" ಎಂದಿತು. ಮೊದಲು ಕೋಣಪ್ಪ ಹಿಂಜರಿಯಿತು. "ನೀನು ಸಣ್ಣವನು. ನಾನು ನಿನ್ನನ್ನು ಕಾಲಿನಡಿಯಲ್ಲಿ ತುಳಿದುಬಿಡಬಹುದು" ಎಂದಿತು. ಆದರೆ ಗೂಳಿ ಧೈರ್ಯವಾಗಿ ಕೋಣಪ್ಪನ ಕೊಂಬಿನ ಮೇಲೆ ಹತ್ತಿ, "ನೋಡು, ನಾನು ನಿನ್ನ ಮೇಲೆ ಆಡುತ್ತೇನೆ. ನೀನು ನನ್ನನ್ನು ಕರುತ್ತೀಯಾ?" ಎಂದಿತು. ಅಂದಿನಿಂದ ಅವರ ಗೆಳೆತನ ಆರಂಭವಾಯಿತು. ಗೂಳಿ ಕೋಣಪ್ಪನ ಕೊಂಬುಗಳ ಮೇಲೆ ಆಡುತ್ತಿತ್ತು. ಕೋಣಪ್ಪ ಗೂಳಿಯನ್ನು ತನ್ನ ಬೆನ್ನಿನ ಮೇಲೆ ಹೊತ್ತು ಕಾಡಿನಲ್ಲಿ ಓಡಾಡಿಸುತ್ತಿತ್ತು. ಗೂಳಿ ಕೋಣಪ್ಪನ ಹಣ್ಣುಗಳನ್ನು ತಂದುಕೊಡುತ್ತಿತ್ತು. ಕೋಣಪ್ಪ ಗೂಳಿಯನ್ನು ಶತ್ರುಗಳಿಂದ ರಕ್ಷಿಸುತ್ತಿತ್ತು. ಒಂದು ದಿನ ಕಾಡಿನಲ್ಲಿ ದೊಡ್ಡ ಮಳೆ ಬಂತು. ನದಿ ಉಕ್ಕಿ ಹರಿಯುತ್ತಿತ್ತು. ಗೂಳಿ ನದಿಯಲ್ಲಿ ಬಿದ್ದು ಹೋಗುತ್ತಿತ್ತು. "ಸಹಾಯ ಮಾಡಯ್ಯಾ" ಎಂದು ಕೂಗಿತು. ಕೋಣಪ್ಪ ಧಾವಿಸಿ ಬಂದು ತನ್ನ ದೊಡ್ಡ ಕೊಂಬುಗಳಿಂದ ಗೂಳಿಯನ್ನು ಎತ್ತಿಕೊಂಡು ದಡಕ್ಕೆ ತಂದಿತು. "ನೀನು ನನ್ನ ಗೆಳೆಯ. ನಾನು ನಿನ್ನನ್ನು ಬಿಡುವುದಿಲ್ಲ" ಎಂದಿತು. ಮತ್ತೊಂದು ಸಲ ಬೇಟೆಗಾರರು ಕಾಡಿಗೆ ಬಂದರು. ಅವರು ಕೋಣಪ್ಪನನ್ನು ಹಿಡಿಯಲು ಪ್ರಯತ್ನಿಸಿದರು. ಗೂಳಿ ಚುರುಕಾಗಿ ಮರದ ಮೇಲೆ ಹತ್ತಿ ಬೇಟೆಗಾರರ ಮೇಲೆ ಕಲ್ಲುಗಳನ್ನು ಎಸೆದು ಗೊಂದಲ ಮಾಡಿತು. ಕೋಣಪ್ಪ ತನ್ನ ಕೊಂಬುಗಳಿಂದ ಅವರನ್ನು ಹೊಡೆದು ಓಡಿಸಿತು. "ನೀನು ನನ್ನ ರಕ್ಷಕ" ಎಂದು ಗೂಳಿ ಹೇಳಿತು. ಕಾಲಕ್ರಮೇಣ ಕಾಡಿನ ಎಲ್ಲ ಪ್ರಾಣಿಗಳು ಅವರ ಗೆಳೆತನವನ್ನು ನೋಡಿ ಆಶ್ಚರ್ಯಪಟ್ಟರು. ದೊಡ್ಡವನು ಮತ್ತು ಸಣ್ಣತನ ನಡುವೆ ಇಂತಹ ಸ್ನೇಹ ಸಾಧ್ಯವೇ? ಆದರೆ ಗೂಳಿ ಮತ್ತು ಕೋಣ ತೋರಿಸಿದರು, ಗೆಳೆಯನು ಗಾತ್ರವಲ್ಲ, ಹೃದಯ ಮುಖ್ಯ. ಅವರು ಒಟ್ಟಿಗೆ ಆಟವಾಡುತ್ತಾ, ಸಹಾಯ ಮಾಡುತ್ತಾ ಕಾಡಿನಲ್ಲಿ ಸಂತೋಷವಾಗಿ ಬದುಕಿದರು. ಈ ಕಥೆಯಿಂದ ನಾವು ಕಲಿಯುವುದು: ಗೆಳೆತನದಲ್ಲಿ ದೊಡ್ಡ ಸಣ್ಣ ಭೇದವಿಲ್ಲ. ಪರಸ್ಪರ ನಂಬಿಕೆ ಮತ್ತು ಪ್ರೀತಿಯೇ ಅದರ ಬುನಾದಿ. ನಮಸ್ಕಾರ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.